Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ, ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವಾಗ ನಾನಿಲ್ಲಿ ನೀಡಲ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ನೂರೆಳೆ ಸಿಲ್ಕ್ ಥ್ರೆಡ್ನ ನಾವು ಇದ್ರೊಳಗಡೆ ಇನ್ಸರ್ಟ್ ಮಾಡ್ಬೋದು. ಸೊ ಆ ಥರ ನೀಡಲ್ ಇದು. ಎರಡು ನೀಡಲ್ನ ತೊಗೊಂಡಿದ್ದೀನಿ. ಎರಡು ಕಲರ್ ಕುಚ್ಚಾಗಿರೋದ್ರಿಂದ ಎರಡು ಎರಡು ನೀಡಲು ಮತ್ತು ಜರಿ ಥ್ರೆಡ್ಡು ಸುತ್ತೋದಕ್ಕೆ ಒಂದು ಚಿಕ್ಕ ನೀಡಲ್ನ ತೊಗೊಂಡಿದ್ದೀನಿ. ಮೂರು ನೀಡಲ್ ಬೇಕಾಗುತ್ತೆ ಸಾರಿ ಕುಚ್ಚು ಹಾಕೋದಕ್ಕೆ. ಇದು ಹೊಸ್ದಾಗಿ ಕಲಿಯೋರಿಗೆ ಈ ಥರ ಇರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಕೆಲವರು ಆಲ್ಮೋಸ್ಟು ಟೈಲರಿಂಗ್ ಕಲ್ತಿರೋರು, ಸಾರಿ ಕುಚ್ಚು ಹಾಕೋರು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನೀವು ಇಗ್ನೋರ್ ಮಾಡಿ, ಕಲಿದಿರೋರಿಗೆ ತೋರಿಸಿ ಯಾವ ರೀತಿ ಕುಚ್ಚನ್ನು ಹಾಕ್ತೀರಾ ಅಕ್ಕ ಅಂತೇಳ್ಬಿಟ್ಟು ಹೇಳಿದರು. ಹಾಗಾಗಿ ನಾನು ಡೈಲಿ ಏನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅದನ್ನು ನಾನು ಒಂದು ಪ್ರತಿ ವೀಡಿಯೋದಲ್ಲಿ ಒಂದೊಂದು ಚೂರು ಚೂರು ಹಾಕ್ತಾಯಿದ್ದೀನಿ. ಇದನ್ನೇ ಸಪ್ರೇಟ್ ವೀಡಿಯೋ ಏನಾದ್ರು ಮಾಡಾಕಿದ್ರೆ ಅಷ್ಟು ವ್ಯೂಸ್ ಬರೋಲ್ಲ. ಹಾಗಾಗಿ ವೀಡಿಯೋದಲ್ಲಿ ಒಂದೊಂದು ಚೂರು ಚೂರು ವೀಡಿಯೋದಲ್ಲಿ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಬೀಡ್ಸ್ ಕುಚ್ಚು ಬಿಟ್ಕೊಂಡಿದ್ನಲ್ಲ ದಾರ, ಸೊ ಬಿ ಬೀಡ್ಸೆಲ್ಲ ಹಾಕಿ ಆ ದಾರನ ಇವಾಗ ಫಸ್ಟು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ತೊಂದರೆ ಕೊಡುತ್ತೆ ಅದು ಪಕ್ಕದಲ್ಲಿದ್ದರೆ, ಅದಕ್ಕೋಸ್ಕರ ಈ ಪಿಂಕ್ ಕಲರ್ ಹಾಕುವಾಗ ಈ ಗೋಲ್ಡನ್ ಕಲರಲ್ಲಿ ನಾವು ಬೀಡ್ಸ್ ಥ್ರೆಡ್ನ ಬಿಟ್ಕೊಂಡಿದ್ವಲ್ಲ, ಅದು ಕಾಣಬಾರ್ದಂತ ಅದನ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಅರವತ್ತೆಳೆ ತೊಗೊಂಡಿದ್ದೆ, ಇನ್ನೂ ಎಂಬತ್ತೆಳೆ ತೊಗೊಂಡಿದ್ರೆ ಕರೆಕ್ಟ್ ಆಗ್ತಿತ್ತೇನೋ. ಸೊ ಅರವತ್ತೆಳೆ ತೊಗೊಂಡ್ರೆ ನೂ ನೂರಿಪ್ಪತ್ತೆಳೆ ಆಗುತ್ತೆ, ಸಾಕಾಗುತ್ತೆ ಅಂತೇಳಿ ನಾನು ತೊಗೊಂಡಿದ್ದೆ. ಆದರೆ ಈ ಬೀಡ್ಸ್ ಹತ್ರ ತುಂಬ ಟೈಟ್ ಆಗುತ್ತೇನೋ ಅಂತೇಳಿ ಅಷ್ಟನ್ನು ತೊಗೊಂಡಿದ್ದೆ. ಇನ್ನೊಂದು ಹತ್ತೆಳೆ ತೊಗೋಬೋದಾಗಿತ್ತು ಅಂತ ಅನ್ನಿಸ್ತು, ಸ್ವಲ್ಪ ತಿನ್ನಾಯಿತು. ಸೊ ಇವಾಗ ನಾನು ಜರಿ ಥ್ರೆಡ್ನ ಸುತ್ಕೊತಾ ಇದ್ದೀನಿ. ಜರಿ ಥ್ರೆಡ್ಗೆ ನಾಟೇನು ಹಾಕಿಲ್ಲ ನಾನು, ಜಸ್ಟ್ ಅದನ್ನು ಕುಚ್ಚಿಗೆ ಚುಚ್ಕೊಂಡು ಮೇಲಿಂದ ಸೊ ಮತ್ತೆ ಅದನ್ನು ಹೆಬ್ಬೆರಳಲ್ಲಿ ಇಟ್ಕೋಬೇಕು ಆ ದಾರನ ಸುತ್ತಾಕೋವರೆಗೂ. ಸೊ ಸುತ್ತು ಒಂದು ಸುತ್ತು ತಗೊಂಡು ಅದ್ರ ಮಧ್ಯದಲ್ಲಿ ಮತ್ತೆ ಸೂಜಿನ ಸೇರಿಸ್ಕೊಂಡು ನಾಟ್ ಹಾಕ್ಕೊಳ್ಳೋದು. ಸೊ ಇಷ್ಟೇ. ನಾನು ಒಂದು ಆರರಿಂದ ಏಳು ಸಲ ಸುತ್ತಾಕ್ಕೊಳ್ತೀನಿ. ಪ್ರತಿ ಸುತ್ತಾಕುವಾಗಲೂ ಒಂದೊಂದು ನಾಟು, ಸುಮಾರು ಒಂದು ಏಳೆಂಟು ನಾಟುಗಳ ಹಾಕ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳೋದು. ಸೊ ಒಂದು ಏಳೆಂಟು ನಾಟಾದರೆ ಸಾಕಾಗುತ್ತೆ. ಕೆಲವರು ಕೈಯಲ್ಲೇ ಜರಿ ಥ್ರೆಡ್ನ ಸುತ್ತುತ್ತಾರೆ, ಬಟ್ ನಾನು ನೀಡಲಲ್ಲೇ ಸುತ್ತಿದ್ರೆ ನನಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನೀಡಲಲ್ಲಿ ಒಂದು ಸುತ್ತು ತಗೊಳ್ಳೋದು, ಅದ್ರ ಮಧ್ಯದಲ್ಲಿ ನೀಡಲ್ನ ತೂರಿಸ್ಕೊಳ್ಳೋದು, ನಾಟ್ ಹಾಕ್ಕೊಳ್ಳೋದು. ಈ ರೀತಿ ಒಂದು ಏಳರಿಂದ ಎಂಟು ಸಲ ಅದನ್ನು ನಾಟ್ ಹಾಕ್ಕೊಂಡು ಅದಾದಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಹಾಕೋಕೆ ಕೂತ್ಕೊಂತು ಅಂತಂದರೆ ಮೇಲೆ ಎದ್ದೇಳೋಕ್ಕೂ ಮನಸ್ಸಾಗಲ್ಲ, ಅಷ್ಟು ಇಷ್ಟ ಆಗುತ್ತೆ ನನಗೆ. ಸೊ ಬಾತ್ರೂಮ್ಗೆಲ್ಲ ಡೊಮೆಕ್ಸೆಲ್ಲ ಹಾಕಿದ್ದೆ, ಅದು ನೆನ್ಕೊಳ್ಳಿ ಅಂತೇಳಿ. ಸೊ ಅಷ್ಟೊತ್ತಿಗೆ ಒಂದು ಹತ್ತಾದರೂ ಹಾಕೋಬೋದು ಅಂತೇಳಿ ಕೂತ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಲೆಂತು ನಾವು ನೋಡಿಕೊಂಡು ಎಷ್ಟು ಉದ್ದ ಬೇಕೋ ಅದು ಗೊತ್ತಾಗುತ್ತೆ ಐಡಿಯಾ.
ಮಾಡುವಾಗ. ಸೊ ಒಂದಿಷ್ಟುದ್ದ ಇದ್ದರೆ ಸಾಕು ಅಂತ ಅನಿಸುತ್ತೆ. ಅಲ್ಲಿಗೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಬೀಡ್ಸ್ ಹಾಕೋದಕ್ಕೆ ನಾಟ್ ಹಾಕಿದ್ವಲ್ಲ, ಅದಕ್ಕೆ ಸೇರಿಸ್ಕೊಂಡು ನಾನು ಜರಿ ಥ್ರೆಡ್ನ ಸುತ್ಕೊತಾ ಇದ್ದೀನಿ. ಆವಾಗ ಸ್ಟಿಫರ್ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅಂತೇಳಿ. ಪ್ರತಿದಿನ ಯಾಕೆ ತೋರಿಸ್ತೀರಾ ಇದನ್ನು ಅಂತ ಅಂದ್ಕೊಬೋದು. ಇದನ್ನು ಸಪ್ರೇಟ್ ವೀಡಿಯೋ ಏನಾದರೂ ನಾನು ಮಾಡಿ ಹಾಕಿದ್ರೆ ಅಷ್ಟು ವ್ಯೂಸ್ ಬರೋಲ್ಲ. ಅದಕ್ಕೋಸ್ಕರ ಪ್ರತಿದಿನ ಒಂದೊಂದು ಚೂರು ಚೂರು ಮಾಡ್ತಾಯಿದ್ರೆ ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ನಾವು ಏನಾದರೂ ನಮ್ಮ ಸಾರಿಗೆ ನಾವೇ ಮಾಡ್ಕೋಬೋದು ಅಂತ ಖುಷಿ ಇರುತ್ತಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ನಾನು ನಮ್ಮ ಇವಾಗ ಬಿಟ್ಟು ಬಂದ್ವಲ್ಲ ಓನರು, ಸೊ ಆ ಆ್ಯಂಟಿನ ನೋಡಿ ಇನ್ಸ್ಪೈರ್ ಆಗಿದ್ದು. ನಿಜವಾಗ್ಲೂ ಅವ್ರಿಗೆ ಅಂಕಲ್ಗೆ ಇವಾಗಲೂ ಪೆನ್ಷನ್ ಬರುತ್ತೆ ವೇ ಸುಮಾರಷ್ಟು ದುಡ್ಡು, ಬಟ್ ಅವ್ರು ಆರಾಮಾಗಿರ್ಬೋದಾಯಿತು. ಎಷ್ಟು ಮಲ್ಟಿ ಟ್ಯಾಲೆಂಟೆಡ್ ಅಂತಂದರೆ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದು ನಿಜವಾಗ್ಲೂ ನಾನು. ಅವ್ರ ಸೊಸೆ ಈ ಕಾಲದಲ್ಲಿ ಯಾರು ಅತ್ತೆ ಸೊಸೆನೇ ಚೆನ್ನಾಗಿರಲ್ಲ, ಅಂಥದ್ರಲ್ಲಿ ಅವ್ರ ಅತ್ತೆ ಸೊಸೆಯರು ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಯೂಶ್ವಲಿ ತವ್ರ ಮನೆಯಿಂದ ಎಲ್ಲ ಸಾಂಬಾರು ಪುಡಿಗಳು ತೊಗೊಂಬರ್ತಾರೆ, ಆದರೆ ಇವ್ರ ಮನೇಲಿ ಆಗಲ್ಲ. ಸೊ ಅಮ್ಮನೇ ಮಾಡಿಕೊಡ್ತಾರೆ ಸೊಸೆಂದ್ರಿಗೆ ಸಾಂಬಾರು ಪುಡಿ ಆಗಿರ್ಬೋದು, ಮತ್ತು ಆ ಸೊಸೆಂದ್ರದ್ದು ಸಾರಿ ಕುಚ್ಚು ಹಾಕಿರೋ ಸಾರಿಗೆ ಕುಚ್ಚು ಕೂಡ ಹಾಕ್ಕೊಡ್ತಾರೆ, ಅವ್ರದ್ದು ಹಾಕ್ಕೊತಾರೆ ಮತ್ತು ಸೊಸೆಂದ್ರು ಕೂಡ ಹಾಕ್ಕೊಡ್ತಾರೆ. ಸೊಸೆಂದ್ರಿಗೆ ಬರಲ್ಲ, ಅಮ್ಮಂಗೆ ಬರುತ್ತೆ. ಅವ್ರು ಎಷ್ಟು ಮಲ್ಟಿ ಟ್ಯಾಲೆಂಟೆಡ್ಡು ಅಂತಂದರೆ ಅಷ್ಟು ಮ ಎಲ್ಲ ಅಂದರೆ ಹೊರ್ಗಡೆ ಕೊಟ್ಟು ಮಾಡಿಸ್ಕೋಬೋದು, ಆದರೆ ಮನೇಲೇ ಕೂತ್ಕೊಂಡು ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರ ಪೇಷನ್ಸ್ಗೆ ಮತ್ತು ಅವ್ರ ಟ್ಯಾಲೆಂಟಿಗೆ ಹ್ಯಾಟ್ಸಪ್ ಹೇಳ್ತೀನಿ. ಸೊ ಅವ್ರನ್ನ ನೋಡಿ ನಾನು ಇನ್ಸ್ಪೈರ್ ಆಗಿ ಅಲ್ಲೇ ನಮ್ಮ ಮನೆ ಹತ್ರನೇ, ಅವ್ರ ಮನೇಲಿ ಬಾಡಿಗೆ ಇದ್ವಲ್ಲ ನಾವು, ಅಲ್ಲೇ ಮನೆ ಹಿಂದ್ಗಡೆನೇ ಟೈಲರಿಂಗ್ ಕ್ಲಾಸ್ ಇತ್ತು. ಸೊ ಈ ಆಪರ್ಚುನಿಟಿ ನಾನು ಮಿಸ್ ಮಾಡ್ಕೋಬಾರ್ದು, ನಾನು ಒಂದೇನಾದ್ರು ಕಲ್ತ್ಕೋಬೇಕು. ಮ ಹೆಣ್ಮಕ್ಳಾದ್ಮೇಲೆ ಪ್ರತಿಯೊಂದು ಕಲ್ತ್ಕೊಂಡಿದ್ರೇ ಚೆಂದ ಅಂತ ಅನಿಸುತ್ತೆ. ಅದಕ್ಕೆ ನಾನು ಮನೆಯಿಂದನೇ ಇತ್ತಲ್ಲ, ಹತ್ರನೇ ಇತ್ತು, ಸೊ ಹಾಗಾಗಿ ಹೋಗಿ ಕಲ್ತ್ಕೊಂಡೆ. ನಾನು ಒಂದಷ್ಟು ನಮಗೆ ಟೈಲರಿಂಗ್ ಕ್ಲಾಸಲ್ಲಿ ಒಂದಷ್ಟು ಡಿಸೈನ್ಸ್ ಮಾಡಿಸಿದ್ದಾರೆ, ಒಂದು ಬಟ್ಟೆಗೆ ಹಾಕಿಟ್ಟಿದ್ದೀನಿ. ಅದು ಯಾವತ್ತಾದರೂ ಇನ್ನೊಂದು ದಿನ ನಾನು ತೋರಿಸ್ತೀನಿ ಯಾವ್ಯಾವ ಡಿಸೈನ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಸಾರಿ ಕುಚ್ಚಿನೇನು ಹಾಕೋದು ಕಲ್ತ್ಕೊಂಡೆ. ಅಲ್ಲಿ ಕೂಡ ಟೈಲರಿಂಗ್ ಕ್ಲಾಸ್ಗೆ ನನ್ನ ಹಸ್ಬೆಂಡ್ ಹೋಗುವಾಗ ಏನಕ್ಕೆ ಹೋಗ್ತೀಯಾ, ಅಲ್ಲಿಗೆ ಬಂದು ಹೊಡಿತೀನಿ, ಮನೇಲಿರು ಆರಾಮಾಗೆ, ಇಷ್ಟೇನಾ ಮನೆ ಕೆಲಸ ಮತ್ತು ಬರೀ ಇಷ್ಟೇನಾ ಮನೆ, ಬರೀ ಮನೆದೊಂದು ಮಾಡ್ಕೊಂಡಿದ್ರೆ ಆಗುತ್ತಾ, ನಾನು ಏನಾದರೂ ಕಲಿಬೇಕು, ಏನಾದರೂ ಮಾಡಬೇಕು, ನಮ್ಮ ಕನಸು ಆಸೆನ ಯಾರೂ ಹಾಳು ಮಾಡಬಾರ್ದು ಅಂತ ನನ್ನ ಹೇಳೋದಕ್ಕೆ ಇಷ್ಟ. ಏನು ಯಾರಿಗೆ ಏನು ಇಷ್ಟ ಇರುತ್ತೋ ಅದನ್ನ ಮಾಡೋದು ಮಾಡಿದ್ರೆ ಚೆನ್ನಾಗೆ ಅಂತ ಅನಿಸುತ್ತೆ. ಸೊ ಅದು ಕೆಲವು ಹೆಣ್ಮಕ್ಳಿಗೆ ಯಾರೂ ಸಪೋರ್ಟ್ ಕೊಡೋದಿಲ್ಲ. ಸೊ ನನ್ನ ಹಸ್ಬೆಂಡೂ ಹಾಗೆ ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ, ಬರೀ ಮಕ್ಕಳು ಮತ್ತು ಮನೆ ಕೆಲಸ ನೋಡಿಕೊಂಡು ಆರಾಮಾಗಿರು ಅಂತ ಹೇಳ್ತಾನೆ ಇರ್ತಾರೆ. ಆದರೆ ನನಗೆ ಆ ಥರ ಇಷ್ಟ ಆಗಲ್ಲ. ಏನಾದರೂ ಒಂದು ಮಾಡ್ತಾ ಇರಬೇಕು, ಏನಾದರೂ ಒಂದು ಕಲಿತಾ ಇರಬೇಕು, ನನ್ನ ಆಸೆನ ಕನಸನ್ನ ನನಸು ಮಾಡಬೇಕು ಅಂತ ನಾನು ಇಷ್ಟಪಡ್ತೀನಿ. ಸೊ.
ಜುಲಾ, ಓಯ್, ಬಾ ಬಾ ಬಾ, ಶ್ ಬಾ, ಬಾರೋ, ಬಾ ಬಾ ಬಾ, ಊಟ ಮಾಡೋದು ಬಾ. ಹಲೋ, ಓಯ್, ಬಾರೋ. ಇಲ್ಲಿ ಜೂಲಾಗೆ ಮಧ್ಯಾಹ್ನ ಊಟನ ಹಾಕ್ತಾಯಿದೆ. ಅದಕ್ಕೆ ಸಪ್ರೇಟ್ ಹಾಲು ತೊಗೊಬಂದು ಇಟ್ಟಿರ್ತಾರೆ, ಬ್ಲೂ ಕಲರ್ ಹಾಲು. ಅದರಲ್ಲಿ ಜಾಸ್ತಿ ಏನು ಫ್ಯಾಟ್ ಇರಲ್ಲ. ಅದೇ ನಾವು ಆರೆಂಜ್ ಕಲರ್ ಏನಾದರೂ ಹಾಲು ತುಂಬ ಫ್ಯಾಟ್ ಇರುತ್ತೆ. ಅದಕ್ಕೆ ಇದಕ್ಕೆ ಬ್ಲೂ ಕಲರ್ ಅಷ್ಟೊಂದು ಫ್ಯಾಟ್ ಇರಲ್ಲ, ಇದು ತಿನ್ನಿರುತ್ತೆ. ಹಾಗಾಗಿ ಹಾಲು ಮತ್ತು ಅನ್ನ ಹಾಕ್ತಾಯಿದ್ದೀನಿ. ಬೆಂಗಳೂರು ನಾಯಿ ಎಷ್ಟು ಏನು ಹೇಳೋದು, ಬೆಂಗಳೂರು ನಾಯಿಗಳಿಗೆ ಯಾ ಹಾಗೆ ಉಪವಾಸನಾದರೂ ಇರುತ್ತೆ. ಹೋಗಿ ನಾವು ಸುಮ್ಮನೆ ಅನ್ನ ಊರುಗಳಲ್ಲೆಲ್ಲ ಅನ್ನ ಹಾಕಿದ್ರೆ ಸಾಕು ತಿಂತಾವೆ, ಅನ್ನ ಮುದ್ದೆ. ಆದರೆ ಬೆಂಗಳೂರು ನಾಯಿಗಳೆಲ್ಲ ಸ್ಪೆಷಲ್ ಅಂತ ಹೇಳ್ಬೋದು. ಅವಕ್ಕೆ ಹಾಲು ಬಿಸ್ಕೆಟ್ ಕೊಟ್ಟರೆ ಮಾತ್ರ ತಿನ್ನೋದು, ಇಲ್ಲಾಂದರೆ ಮುಟ್ಟೋದೇ ಇಲ್ಲ ಅಂತ ಮುಟ್ಟೋದೇ ಇಲ್ಲ ಅಂತವೆ. ಸೊ ಮತ್ತು ಲಾಸ್ಟು ವೀಡಿಯೋದಲ್ಲಿ ನಾನು ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬರುತ್ತೆ ಅಂತೆಲ್ಲ ಹೇಳಿದಾಗ ಒಬ್ಬರು ಮಾಧವಿ ಸಿಸ್ಟರ್ ಬಂದು, ಪದ್ಮ ಬೀದಿ ನಾಯಿಗಳಿಗೆ ಏನಾದರೂ ಮಾಡು ಪದ್ಮ ಅಂತ ಹೇಳ್ತಾಯಿದ್ರು. ಮಾಡಬೇಕು, ನನ್ನ ಹಸ್ಬೆಂಡು ಕೂಡ ಅದೇ ಹೇಳ್ತಾಯಿದ್ರು, ಯಾಕೆ ಇತ್ತೀಚೆಗೆ ಜಾಸ್ತಿ ವೀಡಿಯೋ ಮಾಡ್ಕೊತಾ ಇಲ್ಲ ಅಂದರೆ ಅವರು ಮನೇಲಿ ಇರಲ್ಲಲ್ಲ, ಆ ಟೈಮಲ್ಲಿ ನಾನು ಅವರಿದ್ದಾಗ ವೀಡಿಯೋಗಳು ಮಾಡಿರಲ್ಲ. ಸೊ ಯಾಕೆ ಇತ್ತೀಚೆಗೆ ವೀಡಿಯೋ ಮಾಡ್ಕೊತಾ ಇಲ್ಲ ಅಂತ ಕೇಳ್ತಾಯಿದ್ರು. ವ್ಯೂಸೇ ಬರ್ತಾಯಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿಲ್ಲ ಅಂತ ಹೇಳಿದೆ. ಏನಾದರೂ ಒಂದೊಂದು ಸಲ ಒಂದೊಂದು ರೀತಿ ಇರ್ತಾರೆ, ಮಾಡಬೇಡ ಅಂತ ಒಂದು ಸಲ ಹೇಳ್ತಾರೆ, ಒಂದು ಸಲ ಮಾಡು, ಏನಾದರೂ ಡಿಫ್ರೆಂಟಾಗಿ ಮಾಡು ಅಂತಾರೆ. ಏನಪ್ಪ ಇವರು ಅಂತ ಅಂದ್ಕೊತಿರ್ತೀನಿ. ವಿಚಿತ್ರ ವಿಚಿತ್ರ ಆಡ್ತಾರೆ ಒಂದೊಂದು ಟೈಮ್. ಅದೇ ಅವ್ರಿಗೆ ಪ್ರೆಷರ್ ಯಾವ ರೀತಿ ಅವ್ರ ಟೆನ್ಷನಲ್ಲಿದ್ದಾಗ ಬೈತಾರೆ, ಏನಕ್ಕೆ ಯೂಟ್ಯೂಬ್ ಮಾಡ್ತೀಯಾ ಹಾಗೆ ಹೀಗೆ ಅಂತ. ಒಂದೊಂದು ಸಲ ಮ ಡಿಫ್ರೆಂಟಾಗಿ ಮಾಡು ಅಂತ ಹೇಳ್ತಾರೆ. ಮೊನ್ನೆ ಹೇಳ್ತಾಯಿದ್ರು ವ್ಯೂಸೇ ಬರ್ತಾಯಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿಲ್ಲ ಅಂತ ಹೇಳಿದಾಗ ಏನಾದರೂ ಡಿಫ್ರೆಂಟಾಗಿ ಮಾಡು, ಡಿಫ್ರೆಂಟಾಗಿ ಅಂದರೆ ಏ ಯಾವ ಥರ ಮಾಡಬೇಕು ಅಂತ ಕೇಳಿದಾಗ ನಾನು ಬೀದಿ ನಾಯಿಗಳಿಗೆ ಏನಾದರೂ ಕರ್ಕೊಂಬಂದು ಸ್ನಾನ ಮಾಡಿಸು ಅದು ಇದು ಅಂತೆಲ್ಲ ಹೇಳ್ತಾಯಿದ್ರು. ಎಂಥದ್ದು ಹೇಳ್ತೀರಾ ಅಂತಂದರೆ ಅದರಲ್ಲಿ ಏನು ತಪ್ಪಿದೆ, ಅದಕ್ಕೇನಾದರೂ ಊಟ ಕೊಡೋದು, ಸ್ನಾನ ಮಾಡಿಸೋದು ಈ ಥರ ಮಾಡು ಅಂದರು. ಸೊ ಬೀದಿ ನಾಯಿನ ಬೇಕಾ, ಒಂದು ನಾಯಿನ ತಗೊಂಡು ಮ ನೀವೇ ಸ್ನಾನ ಮಾಡಿಸಿ ನಾನು ಊಟ ಕೊಡ್ತೀನಿ ಅಂತೆಲ್ಲ ಹೇಳ್ತಿದ್ದೆ. ಸೊ ನಾ ಒಂದು ಮನೇಲಿ ಒಬ್ಬ ಮೆಂಬರ್ ಥರ ನಾವು ಮಾ ನಾಯಿಗಳು ಕೂಡ ಸಾಕಬೇಕಾಗತ್ತೆ. ಎಲ್ಲರೂ ಊರಿಗೆ ಹೋಗ್ತೀವಿ ಅಂದರೂ ಕೂಡ ನಾಯಿನ ಸಾಕಿದ್ರೆ ಮನೇಲಿ ತಂದು ತುಂಬಾ ಕಷ್ಟ ಆಗುತ್ತೆ ಎಲ್ಲರೂ ಊರುಗಳಿಗೆ ಹೋದಾಗ. ಸೊ ಹಾಗಾಗಿ ನಾವು ನಾಯಿನ ಸಾಕ್ತಾಯಿಲ್ಲ. ಬೀದಿ ನಾಯಿಗಳಿಗೆ ನಾವು ಒಂದು ಸ್ವಲ್ಪ ಏನಾದರೂ ಊಟನ ಹಾಕಿ ಖುಷಿ ಪಡ್ತೀನಿ. ಅದಕ್ಕೆ ಬ್ರೌನ್ ಬ್ರೆಡ್ ಎಲ್ಲ ತರ್ತಿರ್ತಾರೆ, ಬಿಸ್ಕೆಟ್ ಎಲ್ಲ ತುಂಬ ಕಡಿಮೆ ಮಾಡಿದ್ದೀವಿ. ಮತ್ತು ಹಾಲು ಇದನ್ನು ಇದನ್ನೆಲ್ಲ ಹಾಕ್ತಾಯಿದ್ದೀವಿ. ನಿಜವಾಗ್ಲೂ ನಾಯಿಗೆ ಏನಾದರೂ ಆಗ್ತು ಅಂತಂದರೆ ಅದಕ್ಕೆಷ್ಟು ಪ್ರೀತಿ ಇರುತ್ತೆ ಮನುಷ್ಯರಿಗಿಂತ. ಸೊ ಎಲ್ಲರೂ ಹೋಗ್ತೀವಿ ಅಂತಂದರೆ ನಮ್ಮ ಹಿಂದಿಂದೆ ಎಷ್ಟೋ ದೂರ ಬಂದು ಬರುತ್ತೆ, ಮತ್ತು ವಾಪಸ್ ಬಂದಾಗ ಅದು ಪ್ರೀತಿ ನೋಡ್ತಾ ಇರಬೇಕು, ಎಷ್ಟು ಆನೆಸ್ಟ್ ಪ್ರೀತಿ ಕೊಡುತ್ತೆ. ನಿಜವಾಗ್ಲೂ ನಾಯಿನ ಸಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಮಾಡ್ತಿದ್ದಾರೆ ನೋಡಿ, ಪಕ್ಷಿಗಳಿಗೆ ನೀರು ಇಡ್ತಿದ್ದಾರೆ ನಮ್ಮ ಡಾಕ್ಟರ್ ಬ್ರೋ. ಬ್ರೋ ಇಲ್ಲ ಅಲ್ಲ, ಹಚ್ಚ ಹಸಿರಿನ ಏನು ಹೇಳ್ತಾರೆ, ಹೊಂಗೆ ಹೊಂಗೆ ಮರದ ಎಲೆ. ಆಮೇಲೆ ತುಂಬ ತಂಪು, ಎ ಸಿನೇ ಬೇಕಾಗಿಲ್ಲ, ಇದ್ರ ಇದ್ರ ನೆರಳು.
ಕುಡೀಲಿ.
ನಮ್ಮ ಡಾಕ್ಟರ್ ಬ್ರೋ ನೀರು ರೆಡಿ ಮಾಡಿದ್ರು ಪಕ್ಷಿಗಳಿಗೆ. ಇಲ್ಲಿ ನಿಂಬೆಹಣ್ಣು ಆಲ್ಮೋಸ್ಟ್ ಇವರು ಲೆಕ್ಕ ಹಾಕಿ ವೀಡಿಯೋ ಮಾಡಿದ್ದಾರೆ. ಸುಮಾರು ಸುಮಾರು ಒಂದು ಮೂರು ಮೂರು ವರ್ಷ ಆಯ್ತೇನೋ ಈ ಗಿಡ ಹಾಕಿ. ಇವಾಗ ಏನೋ ಕಾಯಿ ಬಿಡ್ತಾ ಇದೆ ನಿಂಬೆಹಣ್ಣು. ತುಂಬ ಡಿ ಅಂದರೆ ಅದು ಕ್ರಾಪ್ ಬಂದೇ ಅಷ್ಟು ದಿನ ಅಷ್ಟು ವರ್ಷ ಇರುತ್ತೆ ಅಂತ ಅನಿಸುತ್ತೆ. ಅಂದರೆ ಬೆಳೆ ಬಂದು ಸುಮಾರು ಮೂರು ವರ್ಷ ಅಥವಾ ನಾಲ್ಕು ವರ್ಷ ಬೇಕಾಗುತ್ತೆ ನನ್ನ ನಿಂಬೆಹಣ್ಣು. ಸೊ ಇದು ಬಿಜಾಪುರದ್ದು ಬಿಜಾಪುರದ ನಿಂಬೆಹಣ್ಣು ತುಂಬ ಸ್ಪೆಷಲ್ ಅಂತ ಹೇಳ್ತಾರೆ. ಸೊ ನಾಟಿ ನಿಂಬೆಹಣ್ಣು ಅದು. ಸೊ ಅದೇ ನಿಂಬೆಹಣ್ಣು ಇದು ಬಿಜಾಪುರದ್ದು. ಸೊ ಇವಾಗ ಎಲ್ಲ ಲೆಕ್ಕ ಹಾಕಿ ವೀಡಿಯೋ <laughs> ಮಾಡಿದ್ರು ಅವರು, ಅವ್ರ ಮೊಬೈಲಿಂದನೇ ಇದು ವೀಡಿಯೋ ಮಾಡಿದ್ದು. ಆಲ್ಮೋಸ್ಟ್ ಒಂದು ನೈಂಟಿ ಏಯ್ಟ್ ನಿಂಬೆಹಣ್ಣೇನೋ ಇತ್ತಂತೆ. ಸೊ ಬನಶಂಕರಮ್ಮನ ದೇವಸ್ಥಾನಕ್ಕೆ ಫಸ್ಟ್ ಕೊಡೋಣ ಅಂತ ಹೇಳ್ತಾಯಿದ್ರು.
ಆಗಲಿ ಅಂತ ಹೇಳಿದೆ. ಆದರೂ ಮೊನ್ನೆ ಎಲ್ಲ ಒಂದು ಸ್ವಲ್ಪ ಯಾಕೋ ಉದುರ್ತಾ ಇತ್ತು, ಬಿಸಿಲು ಜಾಸ್ತಿ ಆಗಿದ್ದರಿಂದ ಏನೋ ಗೊತ್ತಿಲ್ಲ, ಮತ್ತು ರೋಗ ಕೂಡ ಇದೆ ಅದಕ್ಕೆ, ಅದರಿಂದ ಇರ್ಬೋದು ಅಂತ ಅಂದ್ಕೊತೀನಿ. ಇಲ್ಲಿ ನೆಕ್ಸ್ಟ್ ಇವಾಗ ಬಾತ್ರೂಮ್ಗೆಲ್ಲ ಡೊಮೆಕ್ಸ್ ಹಾಕಿ ಒಂದು ಒಂದು ಹತ್ತು ಕುಚ್ಚನ್ನ ಹಾಕಿ ಬಂದು ಅದಾದಮೇಲೆ ಇವಾಗ ಬಾತ್ರೂಮ್ ನೆನೆಯೋದಕ್ಕೆ ಬಿಟ್ಟಿದ್ದೆ ಒಂದು ಅರ್ಧ ಗಂಟೆ ಡೊಮೆಕ್ಸ್ ಎಲ್ಲ ಹಾಕಿ. ಈಗ ನಾನು ಫೇಸ್ಗೆ ಸ್ವಲ್ಪ ಹಸಿ ಹಾಲನ್ನು ಹಚ್ಕೊಂಡು ಬಾತ್ರೂಮ್ ತೊಳಿತಾ ಇದ್ದೀನಿ, ಸ್ನಾನ ಮಾಡಬೇಕಲ್ಲ ಹೇಗೂ ಅದಕ್ಕೋಸ್ಕರ. ಸೊ ಹಸಿ ಹಾಲು ಹಚ್ಚೋದ್ರಿಂದ ಸ್ಕಿನ್ ಟ್ಯಾನ್ ಆಗಿದ್ದರೆ ಮತ್ತು ಆ ಫೇಸಲ್ಲಿ ಧೂಳೇನಾದರೂ ಸೇರಿಕೊಂಡಿದ್ರೆ ಆ ಧೂಳಂತೂ ಎಷ್ಟು ಬರುತ್ತೆ ಗೊತ್ತಾ ಹಸಿ ಹಾಲು ಹಚ್ಚೋದ್ರಿಂದ. ಮತ್ತು ಕ್ಲೆನ್ಸಿಂಗ್ ಆಗುತ್ತೆ, ಜೊತೆಗೆ ಸ್ಕಿನ್ ಟೋನ್ ಕೂಡ ಚೇಂಜ್ ಆಗುತ್ತೆ. ಅದಕ್ಕೆ ಹಸಿ ಹಾಲನ್ನು ಹಚ್ಚಿ ಇವಾಗ ನಾನು ಬಾತ್ರೂಮ್ನೆಲ್ಲ ತೊಳಿತಾ ಇದ್ದೀನಿ. ಯಾವಾಗಲೂ ಬಾತ್ರೂಮ್ ತೊಳೆಯುವಾಗ ಫೇಸ್ಗೆ ಏನಾದರೂ ಹಚ್ಕೊತಿರ್ತೀನಿ, ಯಾಕೆಂದರೆ ಈವ್ನಿಂಗ್ ಟೈಮ್ ನಾನು ಎಲ್ಲ ಕ್ಲೀನ್ ಬಾತ್ರೂಮೆಲ್ಲ ಮುಗಿಯೋಷ್ಟೊತ್ತಿಗೆ ಈವ್ನಿಂಗ್ ಆಗುತ್ತೆ. ಸ್ನಾನ ಮಾಡಿ ಮತ್ತೆ ನೈಟೆಲ್ಲ ರೆಸ್ಟ್ ಮಾಡ್ತೀವಲ್ಲ, ಸೊ ಆದಷ್ಟು ನಾವು ಏನಾದರೂ ಫೇಸ್ಗೆ ಅಪ್ಲೈ ಮಾಡಿದಾಗ ನೈ ರೆಸ್ಟ್ ಮಾಡಿದ್ರೆ ಅದ್ರ ರಿಸಲ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ನಾನು ಬಾತ್ರೂಮ್ ತೊಳೆಯುವಾಗ ಏನಾದರೂ ಸೆಲ್ಫ್ ಕೇರ್ ಮಾಡಿಕೊಂಡು ಬಾತ್ರೂಮ್ನ ತೊಳೆದು ಸ್ನಾನ ಮಾಡಿ ಊಟ ಮಾಡಿ ಆರಾಮಾಗಿ ಚೆನ್ನಾಗಿ ಒಳ್ಳೆ ನಿದ್ದೆ ಮಾಡ್ತೀನಿ. ಆಗ ಬೆಳಗ್ಗೆ ಎದ್ದ ತಕ್ಷಣ ಫೇಸ್ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಕೆಲವರು ಚೆನ್ನಾಗಿದೆ ಫೇಸು, ತುಂಬ ಗ್ಲೋ ಇದೆ ಪದ್ಮ ಅಂತೆಲ್ಲ ಹೇಳ್ತಿರ್ತೀರ. ಸೊ ಮನೇಲಿ ಏನಾದರೂ ನಮ್ಮ ಅಡುಗೆ ಮನೆಯಲ್ಲೇ ಸಿಗೋವಂಥದ್ದನ್ನೇ ನಾನು ತಗೊಂಡು ಹಚ್ಕೊಂಡು ನನ್ನ ಸೆಲ್ಫ್ ಕೇರ್ನ ನಾನು ಮಾಡ್ಕೊತಾ ಇರ್ತೀನಿ. ಹೊರ್ಗಡೆ ಪಾರ್ಲರ್ಗೆಲ್ಲ ನಾನು ಹೋಗಿ ಮಾಡಿಸ್ಕೊಳ್ಳಲ್ಲ, ಜಸ್ಟ್ ಐಬ್ರೋ ಅಷ್ಟೇ. ಇಲ್ಲಾಂದರೆ ಅದು ಹೇರ್ ಕಟ್ ಅಂತೂ ಆಲ್ಮೋಸ್ಟು ತ್ರೀ ಇಯರ್ಸಿಂದ ನಾನೇ ಸೆಲ್ಫ್ ಹೇರ್ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಮಾಡಿಸ್ಬೇಕು ಒಂದು ಸಲ, ನಾವೇ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಬೇಕು ಮಾಡಿಸ್ಕೊಬೇಕು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನೇ ಲಾಸ್ಟ್ ಟೈಮ್ ಒಂದು ಟೂ ಮಂತ್ಸ್ ಬ್ಯಾಕ್ ಮಾಡ್ಕೊಂಡಿದ್ದೆ. ಆಲ್ ಆಗಲೇ ನೀವು ನೋಡಿದ್ರೆ ಎಷ್ಟು ಏರ್ ಗ್ರೋತ್ ಆಗಿದೆ ನನಗೆ. ಫ್ರಂಟಲ್ಲೆಲ್ಲ ಸ್ಟೆಪ್ ಕಟ್ ಮಾಡ್ಕೊಂಡಿದ್ನಲ್ಲ, ಸ್ವಲ್ಪ ಫ್ರಂಟೆಲ್ಲ ಶಾರ್ಟ್ ಆಗಿತ್ತು, ಅದ್ರ ಅದಕ್ಕೋಸ್ಕರ ಮಾ ಮುಖದ ಮೇಲೆಲ್ಲ ಕೂದಲು ಬರ್ತಾನೆ ಇರುತ್ತೆ. ಇವಾಗ ನಾನು ಬಾತ್ರೂಮಲ್ಲಿ ಟೈಲ್ಸ್ ಎಲ್ಲ ಉಜ್ಕೊತಾ ಇದ್ದೀನಿ. ಹದಿನೈದು ದಿನಕ್ಕೆ ಒಂದು ಸಲ ಉಜ್ಕೊತೀನಿ. ಜಾಸ್ತಿ ಅಂದರೆ ನಾಲ್ಕು ಐದು ಬಾತ್ರೂಮ್ ಇರೋದ್ರಿಂದ ಜಾಸ್ತಿ ಒಬ್ಬೊಬ್ಬರು ಇಬ್ಬಿಬ್ಬರೇ ಸ್ನಾನ ಮಾಡೋದು. ಹಾಗಾಗಿ ಇಲ್ಲಂತೂ ನನ್ನ ಹಸ್ಬೆಂಡು ಒಂದೊಂದು ಸಲ ಮಾಡ್ತಾರೆ, ಒಂದೊಂದು ಸಲ ಟೆರೆಸ್ ಮೇಲೆ ಮಾಡ್ತಾರೆ, ಮತ್ತು ಮಕ್ಕಳು ಒಬ್ಬೊಬ್ಬರೇ ಯೂಸ್ ಮಾಡ್ತಾರೆ. ಅಷ್ಟೊಂದೇನು ಗಲೀಜಾಗಿರಲ್ಲ. ಅದಕ್ಕೆ ಹದಿನೈದು ದಿನಕ್ಕೆ ಒಂದು ಸಲ ಟೈಲ್ಸ್ ಎಲ್ಲ ಉಜ್ಕೊತಾ ಇದ್ದೀನಿ. ನಾನು ಇವತ್ತು ಯಾವುದೂ ಟೈಲ್ಸ್ ಜೊತೆಗೆ ಲಿಕ್ವಿಡ್ನ ಮಾಡ್ಕೊಂಡಿಲ್ಲ, ಜಸ್ಟು ವಿಮ್ ಜೆಲ್ಲನ್ನ ಹಾಕ್ಬಿಟ್ಟು ನೀರಿಗೆ, ಸೊ ಅದರಿಂದನೇ ಉಜ್ಕೊತಾ ಇದ್ದೀನಿ. ಮತ್ತು ಹಾಗೆ ಬಕೆಟ್ ಕೂಡ ಉಜ್ಕೊಂಬಿಡ್ತೀನಿ. ಯಾವಾಗ ನಾನು ಬಾತ್ರೂಮ್ ತೊಳೆದ್ರು ಕೂಡ ಬಕೆಟು ಮತ್ತು ಜಗ್ ಮಗ್ಗುನ ಎಲ್ಲ ಉಜ್ಕೊತೀನಿ. ಸೊ ಡ್ರೆಸ್ ಚೇಂಜ್ ಮಾಡಿಕೊಂಡು ನೈಟಿ ಹಾಕ್ಕೊಂಡು ಮಾ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಆ ಬಟ್ಟೆಗೆ ಏನಾದರೂ ಒಂಚೂರು ಅದು ಏನು ಲಿಕ್ವಿಡ್ಡು ಅದೇ ಬಾತ್ರೂಮ್ಗೆ ಹಾಕ್ತೀವಲ್ಲ, ಸೊ ಆ ಡೊಮೆಕ್ಸು ಅದೇನಾದರೂ ಬಿತ್ತಂದರೆ ಡಿಸ್ಕಲರ್ ಆಗುತ್ತಲ್ಲ ಬಟ್ಟೆ. ಹಾಗಾಗಿ ಚೇಂಜ್ ಮಾಡಿಕೊಂಡು ಒಂದು ಹಳೆ ಬಟ್ಟೆ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಓ ಎಷ್ಟೊಂದು ಬಟ್ಟೆ ಹಾಗೆ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಸಿಡಿದ್ಬಿಟ್ಟು ಡಿಸ್ಕಲರ್ ಆಗಿದೆ. ಅದಕ್ಕೋಸ್ಕರ ಒಂದು ಬಟ್ಟೆ ಒಂದು ಅದೇ ಬಾತ್ರೂಮ್ ತೊಳೆಯುವಾಗ ಒಂದು ಬಟ್ಟೆನ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ. ಚೆನ್ನ ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಳಾಗಿದೆ, ಅದಕ್ಕೋಸ್ಕರ ಒಂದೇ ಯಾವುದಾದ್ರೂ ಒಂದು ನೈಟಿನೋ ಹಳೇದನ್ನು ಇಟ್ಕೊಂಡು ಸೊ ಅದನ್ನೇ ಯಾವಾಗ ಬಾತ್ರೂಮ್ ತೊಳೆದ್ರು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಪ್ಪ ಎಷ್ಟೊಂದು ಕೆಲಸಗಳು ಅಂತ ಅನಿಸುತ್ತೆ ಒಂದೊಂದು ಸಲ. ಅವತ್ತಂತೂ ಸೋಮವಾರ ಬೆಳಗ್ಗೆ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡಿ ಕೆಲಸಗಳೆಲ್ಲ ಶುರು ಮಾಡೋಷ್ಟೊತ್ತಿಗೆ ನೈಟೇ ಆಗೋಯ್ತು ನನಗೆ. ಸ್ನಾನ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಏಳು ಗಂಟೆ ಏಳುವರೆ ಆಯ್ತೇನೋ ನಾನು ಸ್ನಾನ ಮುಗಿಸ್ಕೊಂಬಂದು ಮತ್ತೆ ಅಡುಗೆ ಮಾಡಿ ಊಟ ಮಾಡಿ ಮಲ್ಗೋಷ್ಟೊತ್ತಿಗೆ ಹನ್ನೊಂದು ಗಂಟೆ. ನಿಜವಾಗ್ಲೂ ಹೋಗಿ ತಲೆ ಇಟ್ಟಿದ ತಕ್ಷಣ ಹಂಗೆ ನಿದ್ದೆ ಬಂದುಬಿಡುತ್ತೆ ಅನ್ನೋಷ್ಟು ಕೆಲಸಗಳನ್ನ ಮಾಡ್ಕೊಂಬಿಟ್ಟಿದ್ದೆ. ಅವತ್ತೇ ಕಾರ್ ಪಾರ್ಕಿಂಗು ಮತ್ತು ಬಾತ್ರೂಮು, ನಾಲ್ಕು ಬಾತ್ರೂಮ್ ತೊಳ್ಕೊಂಡಿದ್ದೀನಿ. ಸೊ ಈಗ ನಾನು ಟೈಲ್ಸೆಲ್ಲ ಉಜ್ಜಿದ್ನಲ್ಲ, ನಾನು ಆಲ್ರೆಡಿ ಎಲ್ಲ ನೀಟಾಗಿ ಉಜ್ಜಿ ತೊಳೆದಿದ್ದೆ, ಬಟ್ ವಿಡಿಯೋ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ವಿಡಿಯೋ ಆಗ್ತಾಯಿದ್ದಾಗ. ಹಾಗೆ ಮತ್ತು ಎಲ್ಲ ನೋ ಬಂದು ನೋಡಿ ಮತ್ತೆ ಚಾರ್ಜ್ಗೆ ಹಾಕಿ ಮತ್ತೆ ಬಾತ್ರೂಮ್ನ ಜಸ್ಟು ನೀರು ಹಾಕಿ ಒಂದು ಕ್ಲಿಪ್ಪು ಒಂದೆರಡು ಕ್ಲಿಪ್ಸ್ ಮಾಡಿಸ್ಕೊ ಮಾಡಿಕೊಂಡೆ ಅಷ್ಟೇ. ಸೊ ಇವಾಗ ಆ ಟ್ಯಾಪ್ಗಳು ಏನು ತೊಳೆದಿರ್ತೀವಲ್ಲ, ಸೊ ಹಾರ್ಡ್ ವಾಟ್ರ್ ಆಗಿದ್ದರೆ ಅದು ಕಲೆ ಹಾಗೆ ಕೂರುತ್ತೆ. ಅದಕ್ಕೆ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ. ಒಂದು ರೀತಿ ಹೆಂಗಿರುತ್ತೆ ಅಂತಂದರೆ, ನಾವು ಮನೇಲಿ ಎಲ್ಲ ಪ್ಲೇಸ್ಗಿಂತ ಈ ಪ್ಲೇಸ್ ತುಂಬಾ ಕ್ಲೀನಾಗಿ ಇಟ್ಕೋಬೇಕು ಅಂತ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಅಡುಗೆ ಮನೆ ಆಗಿರ್ಬೋದು, ನಮ್ಮ ಮನೆ ಬಾತ್ರೂಮು ಅಷ್ಟೇ. ಬಾತ್ರೂಮ್ ಕ್ಲೀನಾಗಿತ್ತು ಅಂದರೆ ಆ ಗೃಹಿಣಿ ಮನೆ ಎಲ್ಲನೂ ಚೆನ್ನಾಗಿ ನೋಡ್ಕೊತಾಳೆ ಅಂತ ಹೇಳ್ ಹೇಳ್ತಾ ಇರ್ತಾರೆ ಸಾಮಾನ್ಯವಾಗಿ. ಸೊ ಇವಾಗ ಎಲ್ಲ ಒರೆಸ್ದೆ, ಏನು ಟ್ಯಾಪ್ಸ್ಗಳು ಎಲ್ಲ ಒರೆಸ್ಕೊಂಡು ಅದಾದಮೇಲೆ ರೂಮ್ ಫ್ರೆಶ್ನರ್ನ ಹಾಕ್ತಾಯಿದ್ದೀನಿ. ಒಂದೊಂದು ಟೈಮ್ ರೂಮ್ ಫ್ರೆಶ್ನರು ಇದನ್ನು ಹಾಕ್ತಾಯಿರ್ತೀನಿ. ಒಂದೊಂದು ಟೈಮು ಉಪ್ಪಿಗೆ ಇದು ಕಂಫರ್ಟ್ ಬರುತ್ತಲ್ಲ, ಅದನ್ನು ಕೂಡ ಹಾಕ್ತಾಯಿರ್ತೀನಿ. ಎಲ್ಲ ಬಾತ್ರೂಮ್ಗೂ ಇವಾಗ ನಾಲ್ಕು ಬಾತ್ರೂಮ್ಗೆ ಇರುತ್ತಲ್ವ ಇದು ರೂಮ್ ಫ್ರೆಶ್ನರು. ಸೊ ಬಾತ್ರೂಮ್ ಎಲ್ಲ ತೊಳೆದು ಹಾಕೊಳ್ಳೋಣ ಅಂಥೇಳಿ. ಸೊ ಈ ಬಾತ್ರೂಮೆಲ್ಲ ಆಯಿತು ಇವಾಗ. ಸೊ ಇಲ್ಲಿ ರೂಮ್ ಫ್ರೆಶ್ನರ್ ಹಾಕ್ಬಿಟ್ಟು ಇನ್ನು ನೆಕ್ಸ್ಟ್ ಮೇಲ್ಗಡೆ ಹೋಗಬೇಕು. ಒಂದಿನ ಬೇಕಾದರೆ ಊಟ ಬಿಟ್ಟಿರ್ತೀನಿ. ಸೊ ಮನೆ ಕೊಳೆ ಆಗಲಿ ಕ್ಲೀನ್ ಇಲ್ಲ ಅಂತ ಅಂದರೆ ನನ್ನ ಮನ್ಸಿಗೆ ಸಮಾಧಾನ ಅನ್ ಸಮಾಧಾನನೇ ಅಂತ ಅನಿಸಲ್ಲ. ಯಾವಾಗ ಮಾಡ್ಕೊತೀನಿ ಯಾವಾಗ ಮಾಡ್ಕೊತೀನಿ ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಆ ಕೆಲಸಗಳೆಲ್ಲ ಮಾಡಿದಾಗ ಅಪ್ಪ ನೆಮ್ಮದಿ ಅಂತ ಅನಿಸುತ್ತೆ, ಮನಸ್ಸಿಗೂ ಕೂಡ ಖುಷಿ ಆಗುತ್ತೆ. ಸೊ ಎಲ್ಲ ಬಾತ್ರೂಮು ತೊಳೆದು ತಲೆ ಸ್ನಾನ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಗ್ಯಾಸೆಲ್ಲ ಒರೆಸಿ ಈಗ ಎಲ್ಲ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇದೇ ಕೆಲಸನ ನಾವು ಹೆಲ್ಪರ್ ಕೈಯಿಂದನೂ ಮಾಡಿಸ್ಕೊಬೋದು, ಬಟ್ ಅವರು ಅಷ್ಟು ಚೆನ್ನಾಗಿ ಮಾಡೋದಿಲ್ಲ. ಸೊ ರೋಡ್ಗಳಲ್ಲಿ ಮಾತಾಡ್ಕೊಂಡು ಹೋಗ್ತಾಯಿದ್ರೆ ಭಯ ಆಗುತ್ತೆ. ಸ್ವಲ್ಪ ಪಾತ್ರೆ ಇರೋ ಮನೆ ಹಿಡ್ಕೊ, ಸ್ವಲ್ಪ ನೆಲ ಇರೋ ಮನೆ ಹಿಡ್ಕೊಂಡು ಮಾಡು ಅಂತ ಎಲ್ಲ ಹೇಳ್ತಿರ್ತಾರೆ. ಸೊ ಕೆಳಗಡೆ ನಾವು ಕ್ಲೀನ್ ಮಾಡಿಸಿದ್ವಲ್ಲ ಕಿಚನ್ನ, ಒನ್ ಅವರ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಕೇಳ್ತಾರೆ. ಆದರೆ ಕೆಲಸ ಮಾತ್ರ ಕ್ಲೀನಾಗಿ ಮಾಡೋದೇ ಇಲ್ಲ. ಸುಮ್ಮನೆ ಮೇಲ್ಮೇಲೆ ಹಿಂಗೆ ಅಂದ್ಬಿಟ್ಟು ಎಲ್ಲರೂ ಹಾಗೆ ಮಾಡಲ್ಲ, ಯಾರೋ ಒಬ್ಬರು ಆ ಥರ ಇರ್ತಾರೆ ಅಷ್ಟೇ.
ಸುಮಾರು ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಯಾರೂ ಚೆನ್ನಾಗಿ ಮಾಡಲ್ಲ. ಅದಕ್ಕೆ ನಾನೇ ನಿಧಾನ ಆದರೂ ಪರವಾಗಿಲ್ಲ, ನಾನೇ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಪಾತ್ರೆ ಎಲ್ಲ ವಾಶ್ ಆಯಿತು. ಇಲ್ಲಿ ನಾನು ಮಂಗಳವಾರ ತಿಂಡಿಗೆ ಇಡ್ಲಿ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ಅದು ಕೆಳಗಡೆ ಉಕ್ಕೋಗ್ಬಿಡುತ್ತೆ ಅಂತ ಒಂದು ಪ್ಲೇಟ್ನ ಇಡ್ತಾಯಿದ್ದೀನಿ. ಸೊ ಆಮೇಲೆ ನಾವು ಬೆಳಗ್ಗೆಯಿಂದ ಕೆಲಸ ಮಾಡಿದ್ವಲ್ಲ, ಎನರ್ಜಿ ಕೂಡ ಇರಲ್ಲ ಅಂತೇಳಿ ಒಂದು ಆ್ಯಪಲ್ ಕೂಡ ಕಟ್ ಮಾಡಿಕೊಂಡು ತಿಂದೆ. ಸೊ ತಿಂದುಬಿಟ್ಟು ಹೋಗಿ ಮಲ್ಕೊಂಡಿದ್ದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲಾಸ್ಟ್ ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂತ ಕೇಳಿದ್ದೆ, almost two hundred members like ಮಾಡಿದ್ದೀರಾ. ಹಂಡ್ರೆಡ್ ಮೆಂಬರ್ಸ್ ಯಾವಾಗಲೂ ಮಾಡ್ತಾಯಿದ್ರಿ, ಇನ್ನು ಹಂಡ್ರೆಡ್ ಮೆಂಬರ್ಸ್ಗೆ ಇಷ್ಟೊಂದು ಮರ್ವಿದೆಯಾ ಅಂತ ಅನಿಸ್ತು. ಆ ಹಂಡ್ರೆಡ್ ಮೆಂಬರ್ ಲೈಕ್ ಮಾಡ್ದವರೆಲ್ಲರಿಗೂ, ಏ ಟೂ ಹಂಡ್ರೆಡ್ ಮೆಂಬರ್ ಲೈಕ್ ಮಾಡ್ದವರೆಲ್ಲರಿಗೂ thank you, thank you so much. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.